ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡೋಣ ಅಂದ್ರೆ, ನಾಳೆ ನಮ್ಮ RCB ತಂಡ SRH ವಿರುದ್ಧ ಆಡಲಿದೆ ಸ್ನೇಹಿತರೆ. ಈ ಪಂದ್ಯ ನಮ್ಮ RCB ತಂಡಕ್ಕೆ ತುಂಬ ಇಂಪಾರ್ಟೆಂಟ್ ಆದಂಥ ತಂಡ. ಅದಕ್ಕೋಸ್ಕರ ಇವಾಗ ದೊಡ್ಡ ಬದಲಾವಣೆ ಕೂಡ ಆಗ್ತಾ ಇದೆ ನಮ್ಮ RCB ತಂಡದಲ್ಲಿ. ಯಾವ ರೀತಿಯಾಗಿ ಬದಲಾವಣೆ ಆಗ್ತಾ ಇದ್ದಾರೆ, ಹಾಗೆಯೇ ಪ್ಲೇಯಿಂಗ್ ಅಲ್ಲಿ ಯಾವ ರೀತಿಯಾಗಿ ಬದಲಾವಣೆ ಆಗ್ತಾ ಇದೆ, ಹಾಗೆಯೇ ಸಂಪೂರ್ಣ ಮಾಹಿತಿ ನಿಮ್ಮ ಜೊತೆ ಚರ್ಚೆ ಮಾಡಲಿದ್ದೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಾ ಅಂದರೆ, ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗ್ರಿ, ಫ್ರೀ ಇರುತ್ತೆ. ಸಬ್ಸ್ಕ್ರೈಬ್ ಆದ್ರೇ ನಾವು ವಿಡಿಯೋ ಮಾಡೋಕ್ಕಾಗುತ್ತೆ ಅಂತ ಹೇಳ್ಬೋದಾಗಿದೆ. ಸ್ನೇಹಿತರೆ, 2024ರ IPLನಲ್ಲಿ ನಾಳೆ ನಡೀತಾ ಇದ್ದು ನಮ್ಮ RCB ತಂಡ SRH ವಿರುದ್ಧ ಯಾವ ರೀತಿಯಾಗಿ ಇರಬೇಕು ಪ್ಲೇಯಿಂಗ್ ಎಲ್ಲ ನಿಮ್ಮ ಪ್ರಕಾರ ಎಂಬುದು ಕೂಡ ಕಮೆಂಟ್ ಮಾಡಿರಿ. ಇವಾಗ RCB ತಂಡದ ಪ್ಲೇಯಿಂಗ್ ಯಾವ ರೀತಿ ಇದೆ ಅಂದರೆ, ಮೊದಲನೇದಾಗಿ ಹೇಳ್ಬೇಕಾದ್ರೆ ಡೂಪ್ಲೆಸಿಸ್ ಮತ್ತು Virat Kohli ಅವರು ಓಪನಿಂಗ್ ಮಾಡ್ತಾರ್ರಿ. ಇವರಂತೂ ಸಖತ್ತಾಗಿ ಆಡ್ತಾ ಇದ್ದಾರೆ ಅಂದ್ರೆ ಇವ್ರು ಓಪನರ್ ಮಾಡಲೇಬೇಕು. ಇವ್ರ ಜೊತೆಗೆ ಮೂರನೇ ನಂಬರ್ಗೆ ಆಡ್ತಾರೆ will Jacks ಅವರು. ಕಳೆದ ಪಂದ್ಯದಲ್ಲಿ ಸೂಪರ್ ಡೂಪರ್ ಆಗಿ ಒಂದು 50 ಹೊಡೆದಿದ್ರು. ಒಂದು ಸಂದರ್ಭದಲ್ಲಿ ಗೆಲ್ತೀವಿ ಅನ್ನುವ ಸಂದರ್ಭಕ್ಕೆ ಔಟ್ ಆಗ್ತಾರೆ. ಹಾಗಾಗಿ ಇವರು ಮೂರನೇ ನಂಬರ್ ಆಡ್ತಾರೆ. ಇವ್ರ ಜೊತೆಗೆ ನಾಲ್ಕನೇ ನಂಬರ್ ಆಡ್ತಾ ಇರೋದು ರಜತ್ ಪಟಿದಾರ್. ಇವರು ಕೂಡ ಸಖತ್ತಾಗಿ ಆಡ್ತಾ ಇದ್ದಾರೆ, ನಮ್ಮ RCB ತಂಡಕ್ಕೆ ಹೆಲ್ಪ್ ಆಗ್ತಾ ಇದ್ದಾರೆ. ಹಾಗೇನೆ ಒಂದು ಗೆಲ್ಲಕ್ಕಾಗ್ತಾ ಇಲ್ಲ, ಮುಂದಿನ ಪಂದ್ಯ ಇಂಪಾರ್ಟೆಂಟ್ ಗೆಲ್ಲುಗೋಸ್ಕರ ಈ ನಾಲ್ಕು ಆಟಗಾರರಂತೂ ಖಂಡಿತವಾಗಿ ಇಟ್ಟೇ ಇಡ್ತಾರೆ. ಹಾಗೇನೆ ಇಲ್ಲಿ ಇನ್ನೊಬ್ಬ ಆಲ್ರೌಂಡರ್ ರೂಪದಲ್ಲಿ ಬರ್ತಾ ಇರೋದು ಮತ್ತೆ ಗ್ರೀನ್ ಅವರು ಹೊರಗಡೆ ಹೋಗ್ತಾ ಇದ್ದಾರೆ. ಕಳೆದ ಪಂದ್ಯದಲ್ಲಿ ಬ್ಯಾಟಿಂಗ್ ವಿಭಾಗದಲ್ಲಿ ಸೋಲಿಸಿದ್ದು ಗ್ರೀನ್ ಅಂತ ಹೇಳ್ಬೋದಾಗಿದೆ. ಅವ್ರ ಬದಲಿಗೆ ಮ್ಯಾಕ್ಸ್ವೆಲ್ ಎಂಟ್ರಿ ಕೊಡ್ತಾ ಇದ್ದಾರೆ. ಇಲ್ಲಿವರೆಗೂ ಏನು ಒಂದು ಪ್ರದರ್ಶನ ಬಂದಿಲ್ಲ ಮ್ಯಾಕ್ಸ್ವೆಲ್ ಕಡೆಯಿಂದ, ನಾಳೆ ಬರುತ್ತೆ ಅಂತ ಒಂದು ಪ್ಲೇಯಿಂಗ್ ಅಲ್ಲಿ ನಂಬ್ಕೊಂಡು ಕೂತಿ ಅವರನ್ನು ತಗೊಂಡಿದ್ದಾರೆ. ಐದನೇ ನಂಬರ್ ಕಾಡ್ತಾರೆ. ಆರನೇ ನಂಬರ್ಗೆ ದಿನೇಶ್ ಕಾರ್ತಿಕ್ ಇದ್ದಾರೆ. ಏಳನೇ ನಂಬರ್ಗೆ ಅನುಜ್ ರಾವತ್ ಇದ್ದಾರೆ. ಈ ರೀತಿಯಾಗಿ ಒಂದು ಅದ್ಭುತವಾದಂಥ ಆಟಗಾರರಾಗಿ ನಮ್ಮ RCB ತಂಡಕ್ಕೆ ಬ್ಯಾಟರಾಗಿ 7 ತಗೋತಾ ಇದ್ದಾರೆ. ಯಾಕಂದ್ರೆ ಬ್ಯಾಟಿಂಗ್ ವಿಭಾಗದಲ್ಲಿ ಏನಪ್ಪ ಹೆಚ್ಚಾಗಬೇಕಂತ. ಹಾಗಾಗಿ ಮತ್ತೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಮಹಿಪಾಲ್ ಲುಮ್ರೋ ಕೂಡ ಇದ್ದಾರೆ, ಅದ್ಭುತವಾದಂಥ ಆಟಗಾರ. ಮತ್ತೆ ಬೌಲಿಂಗ್ ವಿಭಾಗದಲ್ಲಿ ನೋಡಬೇಕಾದ್ರೆ ಬೌಲಿಂಗ್ ವಿಭಾಗದಲ್ಲಿ ಸಿರಾಜ್ ಇದ್ದಾರೆ ಸ್ಪೀಡ್ ಡಿಪಾರ್ಟ್ಮೆಂಟ್ ಅಲ್ಲಿ. ಇವ್ರ ಜೊತೆಗೆ ಮತ್ತೊಬ್ಬ ಆಟಗಾರ ಟಾಮ್ ಕರನ್ ಅವರು ಎಂಟ್ರಿ ಕೊಡ್ತಾ ಇದ್ದಾರೆ. 4 ಓವರ್ ಅಂತೂ ಮಾಡಲೇಬೇಕು ಟಾಮ್ ಕರನ್ ಅವರು, ಹಾಗಾಗಿ ಅವರು ಎಂಟ್ರಿ ಕೊಡ್ತಾ ಇದ್ದಾರೆ. ಹಾಗೆಯೇ ಫರ್ಗೂಸನ್ ಕೂಡ ಇದ್ದಾರೆ. ಇವ್ರ ಬದಲಿಗೆ ಅಂದರೆ ನೋಡ್ಬೋದು ಒಟ್ಟಾರೆಯಾಗಿ ನಮ್ಮ ತಂಡದಲ್ಲಿ ಅಂದರೆ ಫರ್ಗೂಸನ್ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಹೊರಗಡೆ ಇರ್ತಾರೆ ಅಂತ ಹೇಳ್ಬೋದಾಗಿದೆ. ಒಂದು ಸಂದರ್ಭದಲ್ಲಿ ಮ್ಯಾಕ್ಸ್ವೆಲ್ ಅವರು ಇಲ್ಲ ಅಂದರೆ will Jacks ಅವರು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಹೊರಗಡೆ ಹೋದರೆ ಇಲ್ಲಿ ಫರ್ಗೂಸನ್ ಬಂದು ಬಾಲಿಂಗ್ ಮಾಡಿದ್ರು ಮಾಡ್ಬೋದು ಅಂತ ಹೇಳ್ಬೋದಾಗಿ. ಇವರು ಕೂಡ 4 ಓವರ್ ಮಾಡುವ ಎಬಿಲಿಟಿ ಹೊಂದಿದ್ದಾರೆ. ಹಾಗೆಯೇ ಎಸ್ ದಯಾಳ್ ಕೂಡ ಇದ್ದಾರೆ. ಇವರು ಅದ್ಭುತವಾದಂಥ ನಮ್ಮ RCB ತಂಡಕ್ಕೆ ಒಂದು ಹೆಲ್ಪ್ ಆಗ್ತಾ ಇದ್ದಾರೆ, ವೇರಿಯೇಷನ್ ಚೆನ್ನಾಗಿದೆ. ಇವ್ರ ಬದಲಿಗೆ ಮತ್ತೆ ಆಕಾಶ್ ದೀಪ್ ಕೂಡ ಬಂದರೂ ಬರ್ಬೋದು. ಯಾಕಂದರೆ ನಾವು ಗೆಲ್ಲೇಬೇಕಾದಂಥ ಪರಿಸ್ಥಿತಿಗೆ ಬಂದು ಕೂತಿದ್ದೀವಿ. ಈ ರೀತಿಯಾಗಿ ನಮ್ಮ RCB ತಂಡ ಒಂದು ಪ್ಲೇಯಿಂಗ್ ಅನ್ನು ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಸ್ಪಿನ್ ಡಿಪಾರ್ಟ್ಮೆಂಟ್ನಲ್ಲಿ ಕರಣ್ ಶರ್ಮಾ ಇದ್ದಾರೆ. ಕಳೆದ ಪಂದ್ಯದಲ್ಲಿ ಒಂದು ಕೊನೆ ಓವರ್ನಲ್ಲಿ 3 ಸಿಕ್ಸರ್ ಹೊಡೆದು RCB ತಂಡ ಗೆಲ್ಲುವಂಥ ಸಂದರ್ಭಕ್ಕೆ ತಂದು ಕೊಟ್ಟಿದ್ದರು. ಹಾಗಾಗಿ ಈಗ ಕರಣ್ ಶರ್ಮಾ ಅವರು ಕೊನೆಯಲ್ಲಿ ಸ್ಪಿನ್ ಡಿಪಾರ್ಟ್ಮೆಂಟ್ ಭಾಗವಹಿಸ್ತಾರೆ ಅಂತ ಹೇಳ್ಬೋದಾಗಿದೆ. ಇವ್ರ ಜೊತೆಗೆ ಮ್ಯಾಕ್ಸ್ವೆಲ್ ಕೂಡ ಇದ್ದಾರೆ, will Jacks ಕೂಡ ಇದ್ದಾರೆ. ಇವರಂತೂ ಮಾಡೇ ಮಾಡ್ತಾರೆ ಅಂತ ಹೇಳ್ಬೋದಾಗಿದೆ. ಈ RCB ತಂಡದ ಒಂದು playing 11 ಇದೆ. ನಿಮ್ಮ ಪ್ರಕಾರ ಏನೆಂಬುದು ಕೂಡ ಕಮೆಂಟ್ ಮಾಡಿರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿರಿ. ನಾವು ಇದೇ ರೀತಿ ಈಗ ಲೈವ್ ಆಗಿ ತರ್ತಾ ಇರ್ತೀವಿ. ಧನ್ಯವಾದಗಳು ರೀ. ಸಿಗೋಣ್ರಿ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.